ಸುತ್ತಿ ನಮ್ಮದು, ಕತ್ತಿ ನಮ್ಮದು, ಹಾರ ನಮ್ಮದು, ಗುದ್ಲಿ ನಮ್ಮದು, ಹಾ ಬಂಡಿ ನಮ್ಮದ, ಬಂಡೆತ್ತು ನಮ್ಮದು. ಧಿಕ್ಕಾರ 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 ಧಿಕ್ಕಾರ. ಬಂಧುಗಳೇ, ಪೊಲೀಸ್ನವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಆದರೆ ತೊಡೆಗೊಡೆ ಬಂದು ಎದೆ ಕೊಡ್ದಿದ್ರೆ ಇಷ್ಟೊತ್ತಿಗೆ ಅವರು ಪ್ರಕ್ಷೇಪ ಅವರು ಜೀವಗಳು ಹಾಳ ಹೋಗಿ ಹೋಗಿರ್ತಾ ಇದ್ವು. ನಾವಿವತ್ತು ಕಾರ್ಯಕ್ರಮ ಮಾಡ್ತೀನಿ ಅಂತೇಳಿ ನಿನ್ನೆ ಭಾನುವಾರ ಅವ್ರನ್ನ ಶೂಟ್ ಮಾಡಿದ್ದಾರೆ.
ಏನಿವತ್ತು ದಯಮಾಡಿ ಯಾರು ಮಾತಾಡಬೇಡಿ. ನಾವೆಲ್ಲ ಬಂದಿರ್ತಕ್ಕಂಥ ಉದ್ದೇಶ ಇಷ್ಟೇ. ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳಾಗ್ತಾ ಬಂದಿದೆ. ಇಂಗ್ಲಿಷ್ನವರು ನಮ್ಮ ದೇಶವನ್ನು ಬಿಟ್ಟೋಗಿದ್ದಾರೆ. ನಾವೇ ಓಟ್ ಹಾಕಿ ಗೆಲ್ಲಿಸಿದಂಥ ಸರ್ಕಾರ ನಮ್ಮನ್ನು ಆಳ್ತಾ ಇದೆ. ಇನ್ನೇನು ಆಗಸ್ಟ್ ಹದಿನೈದು ಬಂತು ಅಂದ್ರೆ ನಿಮ್ಗೆಲ್ಲರಿಗೂ ಕೂಡ ಸ್ವತಂತ್ರ ಬಂದಂಗೆ. ಇಲ್ಲಿ ಕನಕಪುರ ತಾಲೂಕಲ್ಲಿ ಐದು ಜನ ದಲಿತರನ್ನ ಕೈಗಳು ಕತ್ತರಿಸಿದ್ದಾರೆ ಅಂದ್ರೆ ನಾವು ಯಾವ ದೇಶದಲ್ಲಿ ಇದೀವಿ, ಯಾರು ನಮ್ಮನ್ನ ಆಳ್ತಾ ಇದ್ದಾರೆ, ಬ್ರಿಟಿಷ್ನವ್ರು ಏನಾದ್ರು ಇಲ್ಲೇ ಉಳ್ಕೊಂಬಿಟ್ಟಿದಾರ ಅನ್ನೋದು ಇವತ್ತು ನಮ್ಮನ್ನು ಕಾಡ್ತಾ ಇರುವಂತ ಪ್ರಶ್ನೆ. ನಮಗೆ ಸ್ವತಂತ್ರ ಬಂದಿದೆಯಾ? ಮಾಳಗಾಳ ಗ್ರಾಮದಲ್ಲಿ ಐದು ಜನ ದಲಿತರನ್ನ ಕೈಗಳು ಕತ್ತರಿಸಿದ್ದಾರೆ. ಎಸ್ ಪಿ ಕಚೇರಿ ಇಲ್ಲೇ ಇದೆ, ಡಿ ಸಿ ಕಚೇರಿ ಮುಂದೆ ನಾವು ಕೇಳ್ತಾ ಇದ್ದೇವೆ ನ್ಯಾಯನ. ಯಾವನಿಗಾದ್ರೂ ಒಬ್ಬನಿಗೆ ಶಿಕ್ಷೆ ಆಗಿದೆಯಾ ಅನ್ನೋ ಪ್ರಶ್ನೆಯನ್ನ ಇವತ್ತು ಜಿಲ್ಲಾಧಿಕಾರಿಗಳನ್ನ ಕೇಳ್ತಾ ಇದ್ದೀವಿ. ಸ್ವಾಮಿ, ನಾವು ಈ ದೇಶದ ಪ್ರಜೆಗಳ, ನಾವು ಈ ದೇಶದಲ್ಲಿ ಏನು ನಾಯಿ ನರಿಗಳಿಗಿಂತಲೂ ಕಡೆನಾ? ನಾವು ಮನುಷ್ಯರ ಅಥವಾ ಪ್ರಾಣಿಗಳ? ದಯಮಾಡಿ ಡಿಕ್ಲೇರ್ ಮಾಡಿ. ನಮ್ಮ ಓಟು, ಅಸ್ಪೃಶ್ಯರ ಓಟು ನಿಮಗೆ ಇಡಿಸಲ್ವಾ? ಸರ್ಕಾರ ಏನು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನಾರು ಜನ ದಲಿತರು ಯಾರು ಭೀಮಾ ಕೋರೆಗಾಂವ್ಗೆ ಹೋರಾಟ ಮಾಡಿದ್ರು ಅವರೆಲ್ಲ ಇವತ್ತಿಗೂ ಕೂಡ ಜೈಲಲ್ಲಿದ್ದಾರೆ. ಇದು ನರೇಂದ್ರ ಮೋದಿ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ. ಹನ್ನೆರಡು ಜನ ದಲಿತ ಮುಖಂಡರು ಇವತ್ತಿಗೂ ಜೈಲಲ್ಲಿ ಕೊಳಿತಾ ಇದ್ದಾರೆ. ಅಷ್ಟೇ ಅಲ್ಲ, ಉನ್ನಾವಾದಲ್ಲಿ ದಲಿತ ಹೆಣ್ಣು ಮಗಳನ್ನ ಕೈಗಳು ಕತ್ತರಿಸ್ತು, ಕಾಲುಗಳು ಕತ್ತರಿಸ್ತು, ನಾಲಿಗೆಯನ್ನು ಕತ್ತರಿಸಿ ಪೊಲೀಸ್ನವ್ರು ಸುಟ್ಟಾಕ್ತಾರೆ. ಇದು ಈ ದೇಶನ ಇಂಗ್ಲಿಷ್ನವರ ಅಥವಾ ನಮ್ಮ ಓಟು ನಮ್ಮನ್ನ ಆಳ್ತಾ ಇದೆಯಾ ಅನ್ನೋ ಪ್ರಶ್ನೆಯನ್ನ ನರೇಂದ್ರ ಮೋದಿ ಅವರನ್ನ ಕೇಳ್ತಾ ಇದ್ದೀವಿ. ಸ್ವಾಮಿ, ನೀವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡೋದಕ್ಕೆ ಅನ್ನೋದು ನಮಗ್ ಗೊತ್ತು. ಅದಕ್ಕೆ ನೀವು ದಲಿತ ಮುಖಂಡರನ್ನ ಜೈಲಲ್ಲಿ ಇಟ್ಟಿರೋದು ಅಂತ ಗೊತ್ತು. ಯಾರು ಮೋದಿನ ಬೈತಾರೆ ಅವ್ರು ನೀವು ಇವತ್ತಿಗೂ ಕೂಡ ನೀವು ನಿಮಗೆ ಇಷ್ಟ ಬಂದ ಕೇಸಲ್ಲಿ ನೀವು ಜೈಲಲ್ಲಿ ಇಡ್ತೀವಿ ಅಂತಾನೂ ಕೂಡ ಗೊತ್ತು. ಅದೇ ಆಡಳಿತ ಕನಕಪುರದಲ್ಲಿ ಇವತ್ತು ನಡೀತಾ ಇದೆ ಸ್ವಾಮಿ. ಕನಕಪುರದಲ್ಲಿ ಜಿಲ್ಲಾಡಳಿತ ಇದೆಯಾ ಅಂತ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಮಾನ್ಯ I A S ಅಧಿಕಾರಿಗಳು, I P S ಅಧಿಕಾರಿಗಳು ಇಲ್ಲಿ ಕುಳ್ತಾ ಕುಳ್ತಿದ್ದೀರಲ್ಲ, ನಮ್ಮ ಟ್ಯಾಕ್ಸ್ ನಾವು ಕಟ್ಟುವ ತೆರಿಗೆ ಹಣದಲ್ಲಿ ನಿಮಗೆ ಸಂಬಳ ಕೊಡ್ತಾ ಇರೋದು. ನಮ್ಮ ತೆರಿಗೆ ಹಣ ನಿಮಗೆ ಸಂಬಳ. ಸ್ವಾಮಿ, ಐದು ಜನ ದಲಿತರು ಕೈಗಳು ಕಳ್ಕೊಂಡಿದ್ದಾರೆ. ಇಡೀ ಕನಕಪುರದಲ್ಲಿ ದಲಿತರು ಪ್ರಾಣಿಗಳಿಗಿಂತಲೂ ಕಡೆಯಾಗಿ ಬದುಕ್ತಾ ಇದ್ದಾರೆ. ನಮಗೆ ಸ್ವತಂತ್ರ ಬಂದಿಲ್ವಾ? ಅಥವಾ ಸ್ವತಂತ್ರ ಆಚರಣೆ ಮಾಡಕ್ ನಿಮ್ಗೆ ಹಕ್ಕು ಯಾರು ಕೊಟ್ಟಿದ್ದು ಅಂತ ನಾವು ಕೇಳ್ತಾ ಇದ್ದೇವೆ. ಈ ದೇಶದ ದಲಿತರಿಗೆ ರಕ್ಷಣೆ ಇಲ್ಲ ಅಂದ್ಮೇಲೆ ಸ್ವಾಮಿ, ಬಿಜೆಪಿನವರು ದುರಾಡಳಿತ ಕಂಡು ನಾವೆಲ್ಲ ಪ್ರಾಮಾಣಿಕವಾಗಿ ಎದ್ದೇಳು ಕರ್ನಾಟಕ ಅಂತ ಒಂದು ಸಂಘಟನೆ ಜೊತೆ ಸೇರಿ, ನೀನು ದುಡ್ಡಿಲ್ಲ ಅಂದ್ರೆ ಪರವಾಗಿಲ್ಲ, ಈ ಅಯೋಗ್ಯ ಬಿಜೆಪಿ ಸರ್ಕಾರ ತೊಲಗಬೇಕು ಅಂತ ನಾವೆಲ್ಲ ಪ್ರಾಮಾಣಿಕವಾಗಿ ದುಡಿದು ಈ ಸರ್ಕಾರನ ಅಧಿಕಾರಕ್ಕೆ ತಂದುವೆ. ಬಸ್ ಚಾರ್ಜ್ ಕಾಸು ಕೊಟ್ಟಿಲ್ಲ ಅನ್ನೋ ಪರವಾಗಿಲ್ಲ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತ ನಾವು ಕಷ್ಟಪಟ್ಟಿದ್ದು ತಪ್ಪಾಯ್ತಾ ಅಂತ ನಾವಿವತ್ತು ಪ್ರಶ್ನೆಯನ್ನು ಕೇಳ್ತಾ ಇದೀವಿ. ಇಷ್ಟೆಲ್ಲ ಮಾಡಿದಂತ ನಮ್ಮ ದಲಿತರು, ಐದು ಜನ ದಲಿತರು ಕೈಗಳೇನ್ ಸ್ವಾಮಿ ಮಾಡಿದ್ವು? ಆಯ್ತು, ಕಡಿದ್ರು. ಬಾಬಾ ಸಾಹೇಬ್ ಬರೆದ ಸಂವಿಧಾನ ಏನಾಯ್ತು? ಯಾವನ್ಗಾದ್ರೂ ಒಬ್ಬನಿಗೆ ಶಿಕ್ಷೆ ಆಗ್ಲಿಲ್ಲ ಅಂದ್ರೆ ನಾವು ಯಾವ ದೇಶದಲ್ಲಿದ್ದೇವೆ? ಯಾವ ಸಂವಿಧಾನ ನಮ್ಮ ದೇಶದಲ್ಲಿದೆ? ಯಾರು ನಮ್ಮನ್ನ ಆಳ್ತಾ ಇದ್ದಾರೆ? ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಸೋಲ್ಸೋದೇ ನಮ್ಮ ಗುರಿ ಆಗ್ಬೇಕಾಗುತ್ತೆ. ದಯಮಾಡಿ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ, ಮುಂದಿನ ಚುನಾವಣೆಯಲ್ಲಿ ಯಾವ ದಲಿತ ಕೂಡ ಕಾಂಗ್ರೆಸ್ ಓಟ್ ಹಾಕ್ಬಾರ್ದು. ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಐದು ಜನ ಕೈಗಳನ್ನು ಕತ್ತರಿಸಿದ ಈ ಕಾಂಗ್ರೆಸ್ ಸರ್ಕಾರ ನಾವು ಓಟ್ ಹಾಕ್ಬೇಕಾ ಅನ್ನೋದು ನಮ್ಮ ಮುಂದೆ ಇರುವಂತ ಪ್ರಶ್ನೆ. ಐದು ಜನ ಏನ್ ದಲಿತರೇ ಸಿಕ್ಬೇಕಾ ಅವ್ರ ಕೈಗಳು ಕತ್ತರಿಸೋಕೆ? ಕೈಗಳಿಲ್ಲ ಅಂದ್ಮೇಲೆ ಮನುಷ್ಯ ಹೆಂಗೆ ಬದುಕೋದು ಅಂತ ನಾವು ಕೇಳ್ತಾ ಇದ್ದೀವಿ. ಒಂದು ಕಡೆ ಎಸ್ ಪಿ, ಇನ್ನೊಂದು ಕಡೆ ಡಿ ಸಿ. ಸ್ವಾಮಿ, ನಿಮ್ಮನ್ನ ಈ ಕನಕಪುರ ರಾಜ್ಯನ ಯಾರು ರಾಜರು ಆಳ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ, ಅಥವಾ ಅವ್ರಿಗೆ ಯಾವ ಸಂವಿಧಾನ ಇದೆ ಅಂತ ಗೊತ್ತಿಲ್ಲ. ಬಾಬಾ ಸಾಹೇಬ್ ಬರೆದ ಸಂವಿಧಾನ ಆಳ್ವಿಕೆಯಲ್ಲಿ ಇದೆಯಾ ಅಥವಾ ಮೋದಿ ಮಾಡಿದಂತ ಅಧಿಕಾರ ಇವರು ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತು ನಮ್ಮ ಪ್ರಶ್ನೆ. ಅದ್ರ ಜೊತೆಗೆ ಅನೇಕ ಭೂ ಸಮಸ್ಯೆಗಳು ಇಂದಿಗೂ ನಮ್ಮನ್ನು ಕಾಡ್ತಾ ಇವೆ. ಭೂ ಸಮಸ್ಯೆಗಳಂದ್ರೇನು ಸ್ವಾಮಿ? ಸತ್ರ ದಲಿತರು ಉಣಕ್ಕೆ ಮಶಾಣ ಇಲ್ಲವೇ? ಸತ್ರ ಬದುಕಿದ್ರೆ ಅಲ್ಲ, ಬದುಕಿದ್ರೆ ಸೈಟ್ ಅಂತೂ ಕೊಡಲ್ಲ ಬಿಡಿ. ಸತ್ರ ಉಣಕ್ ಜಾಗ ಇಲ್ಲ, ಸ್ಮಶಾನಕ್ಕೆ ಹೋಗಕ್ ರಸ್ತೆ ಇಲ್ಲ. ಕನಿಷ್ಠ ಒಬ್ಬ ದಲಿತ ದೈವವಾಗಿ ಬದುಕ್ತಾ ಇದ್ದಾನೆ ಅಂದ್ರೆ ಅವನ ಮನೆಗೆ ಹೋಗಕ್ ದಾರಿ ಇಲ್ಲ, ದಾರಿಗಳು ಬಂದ್ ಮಾಡ್ತಾರೆ. ಅವನ ಹೆಂಡತಿನ ದಾರಿ ಕೇಳಿದ್ರೆ ಅವನ ಹೆಂಡತಿನ ಪಬ್ಲಿಕ್ ಅಲ್ಲಿ ರೇಪ್ ಮಾಡ್ತಾರೆ.
ಸ್ವಾಮಿ, ನಾಚಿಕೆ ಆಗುತ್ತೆ. ಬಾಬಾ ಸಾಹೇಬ್ ಮುಂದೆ ಇಟ್ಕೊಂಡು ನಾವು ಹಿಂದೆ ಮಾತಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಸಿಟ್ಟು ನೆತ್ತಿಗೆ ಏನಾದರೂ ಏರಿದ್ರೆ ಕಾಂಗ್ರೆಸ್ ಸರ್ಕಾರ ಚೂರು ಚೂರಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇದೇ ಮತ್ತೆ ಇದೇ ಆಡಳಿತ ಮುಂದುವರೆದರೆ ಮುಂದೆ ಕಾಂಗ್ರೆಸ್ ಸರ್ಕಾರ ಸರ್ವನಾಶ ಆಗುತ್ತೆ. ನಾವು ಇವತ್ತು ಶಪಥ ಮಾಡ್ತೇವೆ, ನಾವ್ಯಾರು ಕೂಡ ಕಾಂಗ್ರೆಸ್ ಓಟ್ ಹಾಕಲ್ಲ, ಬಿಜೆಪಿಗೆ ಓಟ್ ಹಾಕಲ್ಲ, ಜೆ ಡಿ ಎಸ್ಗೆ ಹಾಕಲ್ಲ, ಜೆ ಡಿ ಎಸ್ಗೂ ಓಟ್ ಹಾಕಲ್ಲ. ಇವೆಲ್ಲ ನಮ್ಮ ಶತ್ರು ಪಕ್ಷಗಳು. ಯಾಕೆಂದ್ರೆ ನಮ್ಗೆ ಅರ್ಥ ಆಗಿದೆ, ಇವೆಲ್ಲವೂ ಕೂಡ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತಾರೆ. ಈಗಾಗಲೇ ಅವರು ಮಾಡಿ ತೋರಿಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟರ ಭೀಮ ಕೋರೆಗಾವಲ್ಲಿ ಅವರು ಮಾಡಿ ತೋರಿಸಿರೋದು ನಮ್ಗೆಲ್ಲ ಕೂಡ ಅರ್ಥ ಆಗಿದೆ. ಆನಂತರ ಕಾಂಗ್ರೆಸ್ ನಾವ್ ಇಷ್ಟೆಲ್ಲ ಕಷ್ಟಪಟ್ಟು ಓಟ್ ಹಾಕಿದ್ದು ನಮ್ಮ ಕೈಗಳು ಕತ್ತರಿಸಕ್ಕೆ. ಕನಿಷ್ಠ ನಾವು ನಿಮ್ಮನ್ನ
ಹೇಳಿ ಧಿಕ್ಕಾರ. ಭ್ರಷ್ಟಾಚಾರದಲ್ಲಿ ತೊಡಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೊಲೆಗಡಕ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಮಾನ್ಯರೇ, ಸ್ವಂತ ಮನೆ ಇಲ್ಲದ ಬಡವರು, ದಲಿತರು, ದುರ್ಬಲರಿಗೆ ವಸತಿ ವ್ಯವಸ್ಥೆ ಕಲ್ಪಿಸಬೇಕು. ಇದು ಜನರ ಬಳಿ ಓಟು ಪಡೆದು ಅಧಿಕಾರಕ್ಕೆ ಬಂದ ಸರ್ಕಾರಗಳ ಆದ್ಯ ಕರ್ತವ್ಯ. ಬಗರುಕುಂ ಸಾಗುವಳಿದಾರರಿಗೆ ಭೂ ಒಡೆತನ ನೀಡದೆ ಅವರಿಗೆ ಅಧಿಕಾರಿಗಳು ಮತ್ತು ಭೂಗಳ್ಳರು ಬೆದರಿಕೆ ಹಾಕುತ್ತಿದ್ದಾರೆ. ಜಗ್ಗಲಿಲ್ಲ ಅಂದರೆ ಸುಳ್ಳು ಕೇಸುಗಳನ್ನು ಹಾಕಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಮುಂದುವರೆದಿದೆ. ಸಾಗುವಳಿ ಭೂಮಿ ಹಾಗೂ ಸೂರು ಹೊಂದುವುದು ಪ್ರತಿಯೊಬ್ಬರ ಹಕ್ಕು. ಕೃಷಿಕರಿಗೆ ಸ್ವಂತ ಭೂಮಿ, ಸ್ವಾವಲಂಬಿ ಕೃಷಿ ಮತ್ತು ಆಹಾರ ಆಹಾರ ಸರ್ಕಾರ ಆಹಾರ ಸ್ವಾವಲಂಬನೆಯ ಭದ್ರತೆ ಒದಗಿಸಬೇಕು. ನಿಜವಾದ ಫಲಾನುಭವಿಗಳಿಗೆ ಭೂ ಮಂಜೂರಾತಿ ಮಾಡಲು ಸರ್ಕಾರ ವಿಫಲವಾಗಿದೆ. ಇನ್ನೊಂದು ಕಡೆ ಕೆಲವು ಅಧಿಕಾರಿಗಳು ಹಣದ ಆಸೆಗೆ ಭೂಗಳ್ಳರ ಜೊತೆ ಶಾಮೀಲಾಗಿ ದಾಖಲೆಗಳನ್ನು ತಿದ್ದಿ ಭೂಗಳ್ಳರಿಗೆ ಭೂಮಿ ಒಪ್ಪಿಸುತ್ತಿದ್ದಾರೆ. ಈ ರೀತಿ ಭೂ ಕಬಳಿಸಿದ ಬಲಾಢ್ಯರ ವಿಷಯದಲ್ಲಿ ಮೇಲಧಿಕಾರಿಗಳು ಮತ್ತು ಸರ್ಕಾರ ರಾಜಿಯಾಗಿವೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಳಂಕ. ಲಕ್ಷಾಂತರ ಬಡ ಭೂರಹಿತ ರೈತರು, ದಲಿತರು, ಆದಿವಾಸಿಗಳು, ಅಲೆಮಾರಿಗಳು ಈಗಲೂ ತುಂಡು ಸಾಗುವಳಿ ಭೂಮಿಗಾಗಿ ಪರಿತಪಿಸುತ್ತಿದ್ದಾರೆ. ಬಲಾಢ್ಯರು ಭ್ರಷ್ಟ ನಿಷ್ಕಾಳಜಿ ಅಧಿಕಾರಿಗಳನ್ನು ಮತ್ತು ನ್ಯಾಯಾಂಗ ವ್ಯವಸ್ಥೆಯನ್ನು ಬಳಸಿಕೊಂಡು ತಮ್ಮ ಹಿಡಿತ ಮುಂದುವರಿಸಿದ್ದಾರೆ. ಈ ಎಲ್ಲಾ ರೀತಿಯ ಅಕ್ರಮಗಳಿಗೆ ಸಹಕರಿಸಿದ ಅಧಿಕಾರಶಾಹಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು. ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆಗಳ ದಾಳಿ ಮತ್ತು ಕಿರುಕುಳ ನಿಲ್ಲಿಸಬೇಕು. ಒಕ್ಕಲೆಬ್ಬಿಸುವುದನ್ನು ಬಿಟ್ಟು ಸಾಗುವಳಿ ಚೀಟಿ ಕೊಡಬೇಕು. ಪೊಲೀಸ್ ಠಾಣೆಗಳಲ್ಲಿ ಬಡವರ ಮೇಲೆ ದಾಖಲಿಸಿರುವ ಪ್ರಕರಣಗಳನ್ನು ಕೈಬಿಡಬೇಕು. ಕಾಡು ರಕ್ಷಿಸುವ ನೆಪದಲ್ಲಿ ಅರಣ್ಯ ಇಲಾಖೆಯ ನಡವಳಿಕೆ ರೈತ ವಿರೋಧಿಯಾಗಿದೆ. ಸರ್ಕಾರ ಕೂಡಲೇ ಎಚ್ಚೆತ್ತು ಈ ಸಮಸ್ಯೆ ಬಗೆಹರಿಸಬೇಕು. ಕೆಲವು ಪ್ರದೇಶಗಳಲ್ಲಿ ಮೇಲ್ಜಾತಿಗಳ ಅಮಾನವೀಯ ದೌರ್ಜನ್ಯಗಳು ದಲಿತರ ಮೇಲೆ ನಡೆಯುತ್ತಿದೆ. ಮೂತ್ರ ವಿಸರ್ಜನೆಯಿಂದ ಹಿಡಿದು ಮೂತ್ರ ವರೆಗೆ ಮತ್ತು ದಲಿತರು ಮೇಲ್ಜಾತಿಯ ಜನರ ಪಾದಗಳನ್ನು ನೆಕ್ಕುವಂತೆ ಒತ್ತಾಯಿಸುವವರೆಗೆ ಮುಂದುವರೆದಿದೆ. ಈ ರೀತಿ ಕನಕಪುರ ಟೌನ್ಗೆ ಒಳಪಡುವ ಮಾಳಗಾಳು ಎಂಬ ಗ್ರಾಮದಲ್ಲಿ ಅನೀಶ್ ಎಂಬ ದಲಿತ ಯುವಕನ ಕೈ ಕತ್ತರಿಸಿರುವ ಘಟನೆ ತಮ್ಮೆಲ್ಲರಿಗೂ ತಿಳಿದಿದೆ. ಈ ಘಟನೆಗೆ ಕಾರಣನಾದ ಹರ್ಷ ಮತ್ತು ಆತನ ಜೊತೆ ಇದ್ದ ಇತರೆ ಗೂಂಡಾಗಳಿಗೆ ಗೂಂಡಾ ಕಾಯ್ದೆ ಅಡಿಯಲ್ಲಿ ಕೇಸು ದಾಖಲಿಸಿ ಬಂಧಿಸಿ ಜೈಲಿನಲ್ಲಿ ಇಡಬೇಕು. ಇದು ಕೇವಲ ಕನಕಪುರದ ಅಥವಾ ರಾಮನಗರದ ಸಮಸ್ಯೆಯಲ್ಲ, ಕರ್ನಾಟಕ ರಾಜ್ಯ ಮತ್ತು ಭಾರತ ದೇಶದಂತಹ ಪ್ರತಿ ಹಳ್ಳಿ ಗ್ರಾಮಗಳಲ್ಲೂ ಕೂಡ ಇದು ನಿತ್ಯ ನಿರಂತರವಾಗಿ ನಡೆಯುತ್ತಲೇ ಇದೆ. ನಮ್ಮನ್ನಾಳುವ ಸರ್ಕಾರಗಳು ಸರಿಯಾಗಿ ಆಡಳಿತ ಮಾಡುವುದನ್ನು ಬಿಟ್ಟು ಅನ್ಯಾಯ ಅಕ್ರಮ ಲೂಟಿ ಮಾಡುವುದನ್ನು, ಆರ್ಥಿಕ ವ್ಯವಸ್ಥೆಯನ್ನು ಹದಗೆಡಿಸುವುದು ಮತ್ತು ಕಾನೂನು ವ್ಯವಸ್ಥೆಯನ್ನು ಹದಗೆಡಿಸುವುದನ್ನು ಮಾಡುತ್ತಲೇ ಬಂದಿರುತ್ತಾರೆ. ಇದರ ಪರಿಣಾಮ ರಾಜ್ಯದ ಪ್ರತಿ ಗ್ರಾಮದ ದಲಿತ ಮತ್ತು ಬಡಜನರ ಪರಿಸ್ಥಿತಿ ತುಂಬಾ ಚಿಂತಾಜನಕ ಸ್ಥಿತಿಯಲ್ಲಿದೆ. ವಿದ್ಯಾರ್ಥಿಗಳ ವೇತನದ ಹಣವನ್ನು ಕಬಳಿಸಿ ಸಿಗಬೇಕಾದಂತಹ ಒಂದೊಂದೇ ಸೌಕರ್ಯಗಳನ್ನು ನಾಶಪಡಿಸುತ್ತಿರುವುದು ಇಲ್ಲಿನ ಮೂಲ ನಿವಾಸಿಗಳ ದುರಂತವಾಗಿದೆ. ಸಂಶೋಧನೆ ಮಾಡಲು ವಿದೇಶಗಳಿಗೆ ತೆರಳಬೇಕಾಗಿದ್ದ ವಿದ್ಯಾರ್ಥಿಗಳಿಗಾಗಿ ತಂದಿದ್ದ ಯೋಜನೆಯಾದ ಪ್ರಬುದ್ಧ ಯೋಜನೆಯನ್ನು ಪ್ರಬುದ್ಧ ಯೋಜನೆಯನ್ನು ನಿಲ್ಲಿಸಿರುವುದು ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುತ್ತಿರುವುದು ಕಂಡು ಕಂಡು ಇನ್ನು ಮುಂದೆ ಇಲ್ಲಿನ ಇಲ್ಲಿನ ಮೂಲ ನಿವಾಸಿಗಳಾದ ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಜನರ ಬದುಕು ತಕ್ಕ ಮಟ್ಟಿಗೆ ಸುಧಾರಿಸಲು ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ಹಣ ದುರ್ಬಳಕೆ ಆಗದಂತೆ ಮತ್ತು ಆ ಸಮುದಾಯಗಳಿಗೆ ಮಾತ್ರ ಬಳಸಲು ಸೆಕ್ಷನ್ ಏಳು ಎ ಬಿ ಸಿ ತಂದರು. ಆದರೆ ಇದು ಕೇವಲ ಮಾತು ಮತ್ತು ಬರಹದಲ್ಲಿ ಮಾತ್ರ ಉಳಿದುಕೊಂಡಿದೆ. ಈ ಸೆಕ್ಷನ್ ಅನ್ನು ಉಲ್ಲಂಘಿಸಿ ಗೃಹಲಕ್ಷ್ಮಿ ಮತ್ತು ಇತರ ಉಚಿತ ಭಾಗ್ಯಗಳಿಗೆ ಬಳಸಿಕೊಂಡಿರುವುದು ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಮಾಡಿರುವ ಅತ್ಯಂತ ದ್ರೋಹ ಮತ್ತು ಈ ಪ್ರತಿಭಟನೆಯ ಮುಖಾಂತರ ನಾವು ಬಹಳ ಉಗ್ರವಾಗಿ ಖಂಡಿಸುತ್ತೇವೆ. ಇದು ಅತ್ಯಂತ ಜರೂರಾಗಿ ಸರಿಪಡಿಸ.
ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಮತ್ತು ಭಾರತೀಯ ಮೂಲ ನಿವಾಸಿ ಕಾವಲು ಪಡೆ ಸಂಘಟನೆ ವತಿಯಿಂದ ಇವತ್ತೇನು ರಾಮನಗರದ ಕನಕಪುರ ಸರ್ಕಲ್ನಿಂದ ಡಿ ಸಿ ಕಚೇರಿವರೆಗೂ ನಾವು ನೂರಾರು ಜನ ಇವತ್ತು ಕಾಲ್ನಡಿಗೆ ಜಾಥಾ ಮಾಡ್ಕೊಂಡು ಬಂದು ನಾವಿವತ್ತು ಡಿ ಸಿ ಅವರನ್ನ ಒತ್ತಾಯ ಮಾಡ್ತಾ ಇದ್ದೇವೆ. ಏನು ನಮ್ಮ ಒತ್ತಾಯಗಳು ಅಂದರೆ, ರಾಮನಗರ ಜಿಲ್ಲೆಯಲ್ಲಿ ಸುಮಾರು ಜನ ಬಡ ರೈತರು, ಅಲೆಮಾರಿ ಸಮುದಾಯ, ಹಿಂದುಳಿದ ವರ್ಗ ಇವರೆಲ್ಲರೂ ಕೂಡ ಸುಮಾರು ಹತ್ತಾರು ವರ್ಷಗಳಿಂದ ಬಗು ಬಗುರಕುಂ ಸಾಗುವಳಿನಲ್ಲಿ ಅಂದರೆ ಫಿಫ್ಟಿ ಸೆವೆನ್ ಫಿಫ್ಟಿ ಫಿಫ್ಟಿ ತ್ರೀನಲ್ಲಿ ಅರ್ಜಿಗಳು ಹಾಕೊಂಡಿರ್ತಾರೆ. ಅರ್ಜಿಗಳು ಹಾಕೊಂಡು ಸುಮಾರು ವರ್ಷಗಳು ಕಚೇರಿಗಳಿಗೆ ಅಲೆದರೂ ಕೂಡ, ಮನವಿ ಪತ್ರಗಳು ಕೊಟ್ಟರು ಕೂಡ, ಹೋರಾಟಗಳು ಮಾಡಿದ್ರು ಕೂಡ ಅವರಿಗೆ ಯಾವುದೇ ರೀತಿ ಹಕ್ಕುಪತ್ರಗಳನ್ನ ಕೊಟ್ಟಿಲ್ಲ, ಸಾಗುವಳಿ ಚೀಟಿಗಳನ್ನು ಕೊಟ್ಟಿಲ್ಲ. ಯಾಕೆ ಈ ರೀತಿಯಾದಂಥ ತಾರತಮ್ಯಗಳನ್ನು ಈ ಸರ್ಕಾರಗಳು ಮಾಡ್ತಾ ಇದ್ದಾವೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಪ್ರತಿಯೊಂದು ಸರ್ಕಾರವೂ ಕೂಡ ಈ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ, ಯಾರು ಬಗುರುಕುಂ ಸಾಗುವಳಿ ಮಾಡ್ತಾ ಇದ್ದಾರೆ, ನಿಜವಾದ ಫಲಾನುಭವಿಗಳು ಯಾರಿದ್ದಾರೆ ಅವರನ್ನು ಗುರುತಿಸಿ ಅವರಿಗೆ ಹಕ್ಕುಪತ್ರಗಳನ್ನು ಕೊಡ್ರಿ ಅಂತೇಳಿ ಹೇಳಿದ್ರು ಕೂಡ ಅದು ಬರೀ ಮಾತಲ್ಲಿ ಮತ್ತು ಜನರನ್ನ ಮೆಚ್ಚಿಸೋದು ಮಾತ್ರ ಆಗಿದೆ ಅಂತೇಳಿ ನಮಗೆಲ್ಲರೂ ಕೂಡ ಅನುಮಾನ ಆಗಿದೆ. ಜೊತೆಗೆ ಏನು ಸುಮಾರು ಹಳ್ಳಿಗಳಲ್ಲಿ ಸ್ಮಶಾನಗಳಿಲ್ಲ, ಸ್ಮಶಾನಗಳ ಜಾಗ ಇದ್ರೂ ಕೂಡ ಏನು ಅಧಿಕಾರಿಗಳು ಕೊಡ್ತಾ ಇಲ್ಲ. ಸುಮಾರು ಕಡೆ ಸ್ಮಶಾನಗಳಿದೆ, ಅದು ಎಲ್ಲರೂ ಕೂಡ ಭೂಗಳರು ಒತ್ತುವರಿ ಮಾಡ್ಕೊಂಡಿದೆ ಆ ಜಾಗಗಳನ್ನ. ಕೆಲವು ಕಡೆ ಸ್ಮಶಾನಗಳಿದೆ, ಅದಕ್ಕೆ ದಾರಿ ಇಲ್ಲ. ನಕಾಶೆ ದಾರಿ ಇದ್ರೂ ಕೂಡ ದಾರಿಯನ್ನ ಅದು ದುರಸ್ತಿ ಮಾಡಿ ಕೊಡ್ತಾ ಇಲ್ಲ. ಈ ರೀತಿಯಾದಂಥ ಬಡ ವಿರೋಧಿ ನೀತಿಗಳನ್ನ, ಜನ ವಿರೋಧಿ ನೀತಿಗಳನ್ನ ಈ ಕಾಂಗ್ರೆಸ್ ಸರ್ಕಾರ ಅನುಸ್ತಾರ ಅನುಸರಿಸ್ತಾ ಇದೆ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಜೊತೆಗೆ ಏನು S C P T S P ಹಣ ಇವತ್ತು ದುರ್ಬಳಕೆ ಆಗ್ತಾ ಇದೆ, ಸುಮಾರು ಇಪ್ಪತ್ತ್ಮೂರು ಸಾವಿರ ಕೋಟಿ. ಸಿದ್ದರಾಮಯ್ಯನವ್ರ ಸರ್ಕಾರ ಈ ಹಿಂದೆ ಸೆಕ್ಷನ್ ಸೆವೆನ್ ಎ ತಗೊಂಡು ಬಂದು ಎಸ್ ಸಿ ಎಸ್ ಟಿಗಳ ಹಣವನ್ನು ಯಾವುದೇ ರೀತಿಯಾಗಿ ದುರ್ಬಳಕೆ ಮಾಡ್ಕೊಳ್ಳದೇನೆ ಆ ಸಮುದಾಯಗಳಿಗೆ ಮೀಸಲಿಟ್ಟು ಆ ಸಮುದಾಯಗಳನ್ನು ಅಭಿವೃದ್ಧಿ ಮಾಡುವಂಥ ಒಂದು ಯೋಜನೆಗಳನ್ನು ನಾವು ಜಾರಿಗೆಗೊಳಿಸ್ತೀವಿ ಅಂತ ಹೇಳಿದ್ರು. ಆದರೆ ಇವತ್ತು ಹೇಳೋದೊಂದು ಮಾಡೋದೊಂದು ಅನ್ನೋಂಥ ಒಂದು ತಾರತಮ್ಯವನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇದ್ದಾರೆ. ಯಾಕೆ ಇದು ಬೇರೆ ಏನು ಫ್ರೀ ಭಾಗ್ಯಗಳಿಗೆ ಇಪ್ಪತ್ತ್ಮೂರು ಸಾವಿರ ಕೋಟಿ ಹಣವನ್ನು ದಲಿತರಿಗೆ ದಲಿತರಿಗೆ ಮೀಸಲಿಟ್ಟಂತ ಹಣವನ್ನು ದುರ್ಬಳಕೆ ಮಾಡಿಕೊಂಡು ದಲಿತರಿಗೆ ದ್ರೋಹ ಮಾಡ್ತಾ ಇದ್ದಾರೆ, ದಲಿತರಾಗೆ ಬೆನ್ನಿಂದೆ ಚೂರಿ ಆಗ್ತಾ ಇದ್ದಾರೆ, ದಲಿತ ದಲಿತರ ಬದುಕುಗಳನ್ನ ಕಿತ್ಕೊಳ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇನ್ನೊಂದು ಏನಂತಂದ್ರೆ ಏನು ಕನಕಪುರದ ಮಳಗಾಳು ಗ್ರಾಮದಲ್ಲಿ ಏನು ಗೂಂಡಾಗಳು, ಏಳು ಜನ ಗೂಂಡಾಗಳು ಏಕಾಏಕಿ ಏನು ಅನೀಶ್ ಎಂಬ ವ್ಯಕ್ತಿಗೆ ಎಡಗೈ ಕತ್ತರಿಸಾಕಿದ್ದಾನೆ. ಇದು ನಮ್ಮ ಡಿ ಸಿ ಎಂ ಅವರ ಕ್ಷೇತ್ರದಲ್ಲೇ ಆಗಿರುವಂಥದ್ದು. ಈ ಹಿಂದೆ ಕೂಡ ಸುಮಾರು ನಾಲ್ಕು ಜನಕ್ಕೆ ಕೈಗಳು ಕಾಲುಗಳು ಕತ್ತರಿಸಿದ್ದಾನೆ ಅವನು. ಅವನಿಗೆ ಯಾವುದೇ ರೀತಿ ಕಾನೂನು ಶಿಕ್ಷೆ ಆಗಿಲ್ಲ. ಅವನನ್ನ ಏನು ರಕ್ಷಣೆ ಮಾಡ್ತಾ ಇರೋದು ಯಾರು ಅಂತೇಳಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ಹಿಂದೆ ನಮ್ಮ ಮಾರ್ಸಂದ್ರ ಮುನಿಯಪ್ಪನವರು ಬಂದು ಎಲ್ಲ ತನಿಖೆ ಮಾಡಿ ಆ ಗೂಂಡಾಗಳು ಡಿ ಕೆ ಶಿವಕುಮಾರ್ ಅವರ ಸಂಬಂಧಿಕರು ಅಂತ ಹೇಳಿದ್ರು. ನಾವು ಕೂಡ ಮೊನ್ನೆ ಹೋಗಿದ್ವಿ, ಡಿ ಕೆ ಶಿವಕುಮಾರ್ ಅವರ ಸಂಬಂಧಿಕರೇ ಅಂತ ನಮಗೂ ಕೂಡ ಅಲ್ಲಿ ಗೊತ್ತಾಯ್ತು. ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಜನರ, ರೈತರ, ಬಡವರ, ಮಹಿಳೆಯರನ್ನ ಕಾಪಾಡುವಂತ ಒಂದು ಜಾಗದಲ್ಲಿ ಕೂತು ಅವ್ರಿಗೆ ಓಟ್ ಹಾಕಿದವ್ರಿಗೆ ಕೈಗಳು ಕತ್ತರಿಸ್ತಾರೆ ಅಂತಂದ್ರೆ ಯಾವ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇದೀವಿ ಅಂತ ನಮ್ಗೆ ಅರ್ಥ ಆಗ್ತಲ್ಲ. ನನಗನ್ನಿಸ್ತಾ ಇದೆ ಈ ರಾಮನಗರ ಜಿಲ್ಲೆಯ ಕನಕಪುರ ಕ್ಷೇತ್ರದಲ್ಲಿ ಹಿಟ್ಲರ್ ಒಂದು ಸಾಮ್ರಾಜ್ಯ ಇದೆ. ಈ ಹಿಟ್ಲರ್ ಸಾಮ್ರಾಜ್ಯ ನಿಲ್ಬೇಕು. ಇವರ ಇದೇ ಇವರು ಇದೇ ರೀತಿ ಮುಂದುವರಿಸಿದ್ರೆ ಮುಂದಿನ ದಿನಗಳಲ್ಲಿ ಡಿ ಕೆ ಶಿವ ಶಿವಕುಮಾರ್ ಅವರನ್ನ ಸೋಲಿಸಿ ಕನಕಪುರ ಕ್ಷೇತ್ರವನ್ನ ಉಳಿಸಿ ಅನ್ನೋಂಥ ಒಂದು ಜನಾಂದೋಲನವನ್ನ ನಾವು ಮಾಡಬೇಕಾಗುತ್ತೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಮತ್ತು ಅವರ ಬೆಂಬಲಿಗರಿಗೆ ಹೇಳ್ತಾ ಇದ್ದೀವಿ, ಈ ಆಂದೋಲನವನ್ನ ಮಾಡಬೇಕಾಗುತ್ತೆ. ನಿಮಗೆ ರಾಜಕೀಯ ಅಸ್ತಿತ್ವನೇ ಇಲ್ಲದೆ ಇರತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ರೂಪಿಸ್ಬೇಕಾಗುತ್ತೆ ಅಂತೇಳಿ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಮತ್ತೆ ಏನು ಇಲ್ಲಿ ಜಿಲ್ಲಾಧಿಕಾರಿಗಳಲ್ಲಿ ನಾವು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಏನು ಇವತ್ತು ನೂರಾರು ಜನ ನಾವು ರೈತರು, ಬಡವರು, ನಿರ್ಗತಿಕರು ಬಂದಿದ್ದೀರಿ. ನಮ್ಮ ಒತ್ತಾಯಗಳೇನಿದ್ದಾವೆ, ಈ ಒತ್ತಾಯಗಳಿಗನ್ನ ನಮಗೆ ಆದಷ್ಟು ಬೇಗ ಜರೂರಾಗಿ ಬಗೆಹರಿಸ್ಕೊಡ್ಬೇಕು. ಒಂದು ಸಭೆಯನ್ನ ಕರೆದು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಈ ಸಮಸ್ಯೆಗಳನ್ನ ಬಗೆಹರಿಸಲಿಲ್ಲ ಅಂತಂದ್ರೆ ನಾವು ಏನು ನಮ್ಮ ನಾಯಕರುಗಳು ಹೇಳ್ದಂಗೆನೆ ಸಿದ್ದರಾಮಯ್ಯನವರ ಕುರ್ಚಿಗೆ ಗೆರವಾಗ್ತೀವಿ ಅಂತೇಳಿ ನಾವು ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು.